Omallige ಚಿತ್ರ ಅಂದಾಗ ತಕ್ಷಣ ಕಣ್ಮುಂದೆ ಬರುವ ನಟಿ Charulatha. 90ರ ದಶಕದಲ್ಲೇ ಪಡ್ಡೆ ಹುಡುಗರ ದಿಲ್ ಕದ್ದ ಸುಂದರಿ. ಪಂಜಾಬಿ ಬೆಡಗಿಯಾದ್ರೂ ಹೆಸರು ಮಾಡಿದ್ದು ಮಾತ್ರ ಕರ್ನಾಟಕದಲ್ಲೇ. ಆ ಕಾಲದಲ್ಲೇ ಬಹುಬೇಡಿಕೆಯ ನಟಿಯಾಗಿದ್ದ ಚಾರು ಈಗ ಸಿನಿಮಾಗಳಿಂದ ದೂರಾನೇ ಉಳಿದಿದ್ದಾರೆ. Charulatha ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಆರಂಭದಲ್ಲಿ ಮಾಡ್ಲಿಂಗ್ ಮಾಡ್ತಿದ್ದ Charulatha 1997ರಲ್ಲಿ ವಿ ಮನೋಹರ್ ನಿರ್ದೇಶನದಲ್ಲಿ ಮೂಡಿಬಂದಿದ್ದ Omallige ಚಿತ್ರದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ರು. ಮೊದಲ ಚಿತ್ರದಲ್ಲೇ ಜನಮನ ಗೆದ್ದಿದ್ರು. ಇಲ್ಲಿಂದ Charulatha ಚಾರ್ಮೆ ಬದಲಾಗಿ ಬಿಡ್ತು, ಬೇಡಿಕೆಗಳು ಹೆಚ್ಚಾದ್ವು. ಅಂದಹಾಗೆ Charulatha ಹುಟ್ಟಿದ್ದು ಪಂಜಾಬ್ನಲ್ಲಿ, ಬೆಳೆದಿದ್ದು ಕೇರಳದಲ್ಲಿ. ಇವರ ಮೂಲ ಹೆಸರು ಸೋನಿಯಾ. Charulatha ಅನ್ನೋದು ವಿ ಮನೋಹರ್ ಅವರು ಇಟ್ಟ ಹೆಸರು. ಇದೇ ಹೆಸರು ಈಗಲೂ ಮುಂದುವರೆದಿದೆ. ಇನ್ನು ನಟಿ Charulatha ಜೋಡಿ ಹಕ್ಕಿ, ಮದುವೆ, ಜಗತ್ ಕಿಲಾಡಿ, ಪಾಂಡವರು, ಹಬ್ಬ ಸಿನಿಮಾಗಳಲ್ಲಿ ಮಿಂಚಿದ್ರು. ಆದ್ರೆ 2017ರಲ್ಲಿ ತೆರೆ ಕಂಡಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ನ Chakravarthy ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದೇ ಕೊನೆ. ಮತ್ತೆ Charulatha ಸಿನಿಮಾ ಕಡೆ ಮುಖ ಮಾಡ್ಲೇ ಇಲ್ಲ. ಹೌದು, ಡಿ ಬಾಸ್ ಜೊತೆ ನಟಿಸಿದ್ದೇ ಕೊನೆ. ಆ ನಂತರ Charulatha ಬೇರೆ ಯಾವ ಚಿತ್ರದಲ್ಲೂ ನಟಿಸಿಲ್ಲ. ಸದ್ಯಕ್ಕೆ ನಟಿ ದೆಹಲಿಯಲ್ಲಿ ತಾಯಿ ಜೊತೆ ವಾಸವಾಗಿದ್ದಾರೆ. ಗಾರ್ಮೆಂಟ್ ಉದ್ಯಮದಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿರುವ ಇವರು kannada ಹಾಡುಗಳಿಗೂ ಹೆಜ್ಜೆ ಹಾಕಿ ಎಂಜಾಯ್ ಮಾಡ್ತಿದ್ದಾರೆ. ನಟಿ ಮದ್ವೆ ಬಗ್ಗೆ ಸದ್ಯಕ್ಕೆ ಯಾವುದೇ ಮಾಹಿತಿ ಇಲ್ಲ.